ಅದನ್ನ ಬಡಿಗೇರ್ ಕಾಳಪ್ಪ ಮಿಶ್ರಿಕೋಟಿಯವರು ಅದನ್ನ ಕಟ್ಟುವಾಗ ನಡುವೆನೇ ಅವ್ರ ಆಯುಷ್ಯ ತೀರಿ ಹೋಗಿತ್ತು.
ಹೌದು.
ಅವರು ಪ್ಲೇಗ್ ಅಟ್ಯಾಕ್ ಆಗಿ ಸತ್ತವ್ರನ್ನ ಸಿದ್ಧಾರೂಢರು ಎಲ್ಲರ ಕಡೆಯಿಂದ ಭಿಕ್ಷಾ ಮಾಡಿ, ಭಿಕ್ಷಾ ದುಡ್ಡಿಂದ ಭಿಕ್ಷಾ ಮಾಡ್ತಾರೆ ಎಲ್ಲರೂ. ಆದ್ರೆ ಸಿದ್ಧಾರೂಢರು ಏ ನೀ ಎಷ್ಟು ಆಯಸ್ ಕೊಡ್ತಿ, ನೀ ಎಷ್ಟು ಆಯಸ್ ಕೊಡ್ತಿ, ಎಲ್ಲರದು ಆಯಸ್ ಭಿಕ್ಷಾ ಮಾಡಿ ಪುನಃ ಮತ್ತೆ 32 ವರ್ಷ ಜೀವ ಅವ್ರಿಗೆ, ಸತ್ತವ್ರಿಗೆ ಜೀವ ತುಂಬಿ ಬಡಿಗೇರ್ ಕಾಳಪ್ಪನ ಬದುಕಿಸಿ ಅರ್ಧ ಆದ ಕೈಲಾಸ ಮಂಟಪ ಪೂರ್ತಿ ಮಾಡಿಸಿದ್ರು. ಇದೊಂದು ಪವಾಡ ನಡೆಯುತ್ತೆ.
ಸಿದ್ಧಾರೂಢರ ಮೂರ್ತಿ ಕೆತ್ತಿದ್ದು ಅವರೇ.
ಅವರೇ ಬಡಿಗೇರ್ ಕಾಳಪ್ಪನೇ ಮೂರ್ತಿ ಕೆತ್ತಿದ್ದು. ಅದು ಇಟಾಲಿಯನ್ ಮಾರ್ಬಲ್ ತರಿಸಿ ಹೊರದೇಶದ ಕಲ್ಲು ತರಿಸಿದ್ರು. ಆದ್ರೆ ಕೆತ್ತನೆ ಮಾಡಕ್ ಬಂದವ ಭಾಳ ದುಡ್ಡು ಬೇಡಿದ ಮುಂಬೈದವ. ಸಿದ್ಧಾರೂಢರು ಒಪ್ಕೊಳ್ಳಿಲ್ಲ, ಅದಕ್ಕೆ ಅವ್ನು ವಾಪಸ್ ಕಳಿಸಿದ್ರು. ಯಾರನ್ನ ಇನ್ನು ಮಾಡೋದಂತ ಎಲ್ಲರೂ ಚಿಂತೆ ಹತ್ತಿದಾಗ ಇವನ್ನ ಚಾಯ್ಸ್ ಮಾಡಿದವರು ಸಿದ್ಧಾರೂಢ್ರೆ. ಅವನಂದ, ನಾನು ಕೆತ್ತತೇನೆ, ಆದ್ರೆ ಕಲ್ಲು ಕೆತ್ತಲ್ರಿ, ಕಟ್ಟಿಗೆ ಕೆತ್ತತೇನೆ, ನನಗೆ ಬರಲ್ಲ ಅಂದ. ಇಲ್ಲೋ ನನ್ನ ಮನಸ್ಸನ್ನಕತ್ತೈತಿ, ನೀನ ಕಲ್ಲು ಕೆತ್ತದಂಗ ಕಟ್ಟಿಗೆ ಕೆತ್ತದಂಗ ಕಲ್ಲು ಕೆತ್ತೋದು. ಅವನಿಗೆ ಭಾಳ ಒತ್ತಾಯ ಹಾಕಿದಾಗ ಅವನು ಒಂದು ಶಬ್ದ ಹೇಳ್ತಾನೆ ಕಾಳಪ್ಪ, ನನಗಂತೂ ಕೆತ್ತಕ್ಕಾಗೋಲ್ಲ, ಆದರೆ ನೀವು ನನ್ನ ಮೈ ಒಳಗೆ ಪ್ರವೇಶ ಮಾಡಿ ನಿಮ್ಮ ಕಾರ್ಯ ನೀವು ಮಾಡ್ಕೊಳೋದಾದ್ರೆ ನಾ ಮಾಡ್ತೀನಿ ಅಂದ. ಈ ಶಬ್ದ ಸಿದ್ಧಾರೂಢರಿಗೆ ಬಹಳ ಇಷ್ಟ ಆಯ್ತು. ಕಾಳಪ್ಪ, ನನಗಿದು ಬೇಕಾಗಿತ್ತು, ನಾನು ಮಾಡ್ತೀನಿ ಅನ್ನೋ ಅಹಂಕಾರ ಇದ್ದವ್ರಿಗೆ ಈ ಕೆಲಸ ಆಗೋಲ್ಲ, ನಿನ್ನೊಳಗೆ ನಿರಭಿಮಾನ ಐತಿ, ನೀ ಮಾಡೇ ಮಾಡ್ತೀಯ, ಆಯ್ತು ಮಾಡು, ಆದರೆ ನನ್ನ ಕಂಡೀಷನ್. ಅವನು ಕರಾರ ಮಾಡಿದ. ಏನು ಕಂಡೀಷನ್ ನೋಡ್ರಿ, ನಮ್ಮ ಎದುರಿಗೆ ನೀವು ಕುಂದ್ರಬೇಕು, ನಾ ಕೆತ್ತಕತ್ತಿ ಅಂದ್ರೆ ಸಿದ್ಧಾರೂಢ ನೀವು ಸಾಕ್ಷಾತ್ ಎದುರಿಗೆ ಕುಂದ್ರ, ಫೋಟೋ ಇಟ್ಟು ನಾ ಕೆತ್ತೋಲ್ಲ, ಆಯಿತು. ಆಮೇಲೆ ಅಲ್ಲಾಡಂಗಿಲ್ಲ, ನಡುವೆ ಎದ್ದು ಹೋಗಂಗಿಲ್ಲ, ಯಾರು ಭಕ್ತ ಬಂದಾರಂತ ಮಾತಾಡ್ಸಂಗಿಲ್ಲ, ನಾನು ಕೆರೆ ಒಳಗೆ ತೋದ ಅರಿವ್ಯಾಗ ಬಂದು ಕುಂತ ಕೆತ್ತಕ್ ನನ್ನ ಮೈ ಮ್ಯಾಲ ಅರಿವಿ ಆರೋತನ ನೀವು ಕುಂದ್ರಬೇಕು ಅಂತ. ಆ ಮೂರ್ತಿ ಫೈನಲ್ ಆಗೋತನ ಸಿದ್ಧಾರೂಢ ಸಿದ್ಧಾಸನದೊಳಗೆ 4-5 ತಾಸುಗಟ್ಲೆ ಅವನ ಎದುರಿಗೆ ಕುಂದಿರ್ತಿದ್ರು. ಕೆಲವೇ ದಿನದೊಳಗೆ ಭಾಳ ನಿಜವಾಗ್ಲೂ ಅಂಥ ಮೂರ್ತಿ ಹೊಳ್ಳಿ ಯಾರಿಗೂ ಕೆತ್ತಕ್ಕಾಗಿಲ್ಲ, ಆಗೋದೂ ಇಲ್ಲ. ಅದರ ನರನಾಡಿಗಳು ಸಹಿತ ಅದ್ರೊಳಗೆ ಮೂಡಿದು. ಇಷ್ಟೊಂದು ಕಣ್ಣು ಮುಚ್ಚಿ ಹಿಂಗೆ ಮುಟ್ಟಕ್ಕೆ ಕತ್ಬಿಟ್ರೆ ಸಾಕ್ಷಾತ್ ಸಿದ್ಧಾರೂಢನೇ ಮುಟ್ಟಕತ್ತೀವಿ ಅನ್ನುವಂಥ ಭಾವನೆ ಬರ್ತದೆ.
ಹಾಂ.
ಅದು ಭಾಳ ಅಪರೂಪದ ಮೂರ್ತಿ ಅದು.